ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಏನಪ್ಪ ಬ್ಯಾಕ್ಗ್ರೌಂಡ್ ಹಿಂಗೆ ಚೇಂಜ್ ಐತೆ ಅಂತ ನೀವು ಅನ್ಕೋಬೋದು. ಹೌದ್ರಿ, ಇದು ಕಮಲಕ್ಕನ ಮನೆ ಕತೆ ಸ್ಟೋರಿ ಅಲ್ರಿ. ಇದು ನಾವು ಮನೆತನ ಸ್ಟೋರಿ ಏನು ಹದಿನಾಲ್ಕು ಸಂಚಿಕೆಗಳನ್ನು ಹಾಕಿದ್ನಿ ರೀ, ಅದನ್ನು ಮುಂದುವರಿಸ್ಬೇಕಂತಂದು ಹಾಕಾಕತ್ತೇನು. ದಯವಿಟ್ಟು ಕ್ಷಮೆ ಇರಲಿ ರೀ, ಎಷ್ಟು ದಿನ ನಾನು ಹಾಕ್ಲಿಲ್ಲ ರೀ, ಹಾಗಾಗಿ ಇವತ್ತಿಂದ ಹಾಕ್ಬೇಕಂತ ಅನ್ನತೇನು ರೀ. ನೋಡ್ರಿ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ರಿ, ಆ ಮನೆತನ ಸಂಚಿಕೆ ಅನ್ನೋದು ಕತೆ ಐತಂತ ಅವ್ರಿಗೆ ಗೊತ್ತಿರ್ಬೋದು ರೀ ಅಥವಾ ಗೊತ್ತಿರದೇ ಇರ್ಬೋದು ರೀ. ನೋಡ್ರಿ, ನೀವು ಹಿಂದಿನ ಕತೆಗಳನ್ನು ಹೋಗಿ ನೋಡ್ರಿ, ಆ ಮನೆತನ ಸಂಚಿಕೆ ಯಾವ ರೀತಿ ಬಂದತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮನೆತನ ಸಂಚಿಕೆಗೂ ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡ್ರಿ, ದಯವಿಟ್ಟು ಸಪೋರ್ಟ್ ಮಾಡ್ಬೇಕಂತ ಕೇಳತ್ತೇನೆ ರೀ. ಬರೀ ಇವತ್ತಿನ ಕತೆ ಶುರು ಮಾಡೋಣ್ರಿ. ಅಯ್ಯಯ್ಯೋ, ಟೈಮ ಆರೂವರೆ ಸಮೀಪ ಆಗಕ್ಕೆ ಬಂದತಿ, ಇನ್ನೂ ಎದ್ದಿಲ್ಲ ನೋಡಿ ಇವ್ರು. ಏನು ಮುಕ್ಳಿ ಮೇಲೆ ಬಿಸಿಲು ಬಿದ್ದು ಸೂರ್ಯನ ಎಬ್ಬಿಸ್ಬೇಕೇನು ಒಕ್ಕರು ಬಂದು? ಗಂಗಾ, ಗೌರಿ, ಏನು ಬ್ಯಾಂಡ್ ಬಸನ್ನ ತರ್ಬೇಕೆ ನೀವು ಕರಿ ಸಾಕು. ಅಯ್ಯೋ, ಎಷ್ಟು ಗಂಟ್ಲ ಹರ್ಕೊಳಕತ್ತೆ ನಾನು, ಇನ್ನೂ ಎದ್ದು ಬರವಲ್ ನೋಡಿ ಇವ್ರು. ಹಾಂ ಗಂಗಾ,
ಏನ್ ಬೇವ್ವ?
ಹೆಂಡತಿ ಎದ್ದಾಳನ ಇಲ್ಲ? ಹಾಂ, ಇಬ್ರು ಮಕ್ಕೊಂಡಾರ. ವಾದಿಗೆ ಬಾದಿ ಏನು ಕಾಂಪಿಟೇಷನ್ ಇಟ್ಟಾರ ಇಬ್ರು ಹೇಳುದ್ರಾಗ? ಆಕೆ ಏನು ಮಕ್ಕಳದಾಗ ಇಟ್ಟಾರ ಇವ್ರು ಕಾಂಪಿಟೇಷನ್. ಹಾಂ, ಆರೂವರೆ ಆಗಕ್ಕೆ ಬಂತು, ಇನ್ನೂ ಎದ್ದಿಲ್ಲ ಇವ್ರಿಬ್ರು. ಮತ್ತೆ ಏನ್ ಯವ್ವ ತಗಸ್ಕೊಂತ ಬಂತ ಎಬಸ್ ಹೋಗಕಿನ.
ಒಂದಿಟ್ಟು ಮಕ್ಕಳಾಕ ಬಿಡಂಗಿಲ್ಲ ನೋಡ್ ಬೇವ್ವ, ಈಗ ಆರೂವರೆ ಆಗೈತೆ ಬಿಡು.
ಹಲ್ಕಟ್ಬೇಡ, ಹೋಗು ಮೊದ್ಲ ಮಖಕ್ಕ ನೀರು ಉಕ್ಕೊಂಬಾ, ನೀ ಆಕಳ್ಸ್ಕೊಂತ ನಿಂದಿರ್ಬೇಡ ನೀನು, ಹೋಗಿ ಎಬಸ್ತೇನಿಲ್ಲಕಿನ.
ನಿದ್ದು ಬರ್ಲಿಕ್ಕಂದ್ರೆ ಎಲ್ಲಾರನ್ನ ಎಬ್ಸ್ತೀನಿ ನೋಡ್ಬೆ ನೀನು.
ನನಗೆ ಸಣ್ಣಗ ಕಡಿತಾವು, ಅದಕ್ಕೆ ಎಬಸ್ತೇನೆ. ಇನ್ನೊಟ್ಟು ಮಂಗಸ್ರಿಪ್ಪ ಹೊಚ್ಚಿ ಒಂದು ಚಾದರ್ ಬೇಡ, ಎರಡು ನಾಲ್ಕು ಹೊಚ್ಚಿ ಮಂಗಸಪ್ಪ ಮಂಗಸ. ನಾನು ಅಲ್ಲಿ ಎಲ್ಲ ಅಂಗಳಿಗೆ ನೀರು ಹೊಡೆದು ರಂಗೋಲಿ ಹಾಕಿ ಮತ್ತು ಒಲೆಗೆ ಬೂದಿ ತುಂಬಿ ಎಲ್ಲ ಅಡಿಗೆ ಆ ಥರದ ಇನ್ನೂ ಮಕ್ಕೊಂಡಾರ ಇವ್ರು. ಹೋಗಲ್ಲ, ನನ್ನ ಮಕ್ಕಳು ಏನು ನೋಡ್ಕೊತ ನೀತಿ, ಎಬಸ್ ಹೋಗ.
ಹ್ಞೂ ಹ್ಞೂ ಬೇ, ಹ್ಞೂ ಬೇ, ಸಿಟ್ಟ ಬರ್ತಡೆ, ಎಬ್ಸ್ತೀನಿ ಎಬ್ಸ್ತೀನಿ. ಲೇ ಗೌರಿ, ಹೇಳಲೇ ಮ್ಯಾಲ, ಅವು ಅಲ್ಲಿ ಅಡ್ರೆಸ್ ಹಾಕತ್ತ ಅಲ್ಲಿ ನಿನ್ ಚಪ್ ಚಪ್ಪಲ್ ತೊಗೊಂಡು ಹೊಡಿಬೇಕನ ಕೇಳ್ತೀಯ ಮ್ಯಾಲ?
ಅಯ್ಯೋ, ಈಗ ಆರೂವರೆ ಆಗೈತಿ, ಏನು ಕಾಟನ ನಿಮ್ಮ ಒಂದು ಅವ್ವ ಕಾಟಂತ. ಏ ಹಡ್ದವ್ವ, ಬಾರ ಯವ್ವ ತಾಯಿ, ಎದ್ದು ಬಾ. ದಿನ ನಂದು ಇದೇ ಉದ್ಯೋಗ ಆಗೈತೆ ನೋಡು, ನಿನ್ನ ಆಕಿನ ಎಬ್ಸೋದು ಅಲ್ಲ. ಈ ಹಣೆ ಬರಕ್ಕೆ ಯಾಕೆ ಹೋಗ್ತಾರ ಅಂತ ಬರ್ಬೇಕಿತ್ತು, ನಾನೇ ಎಲ್ಲ ಮಾಡ್ದಾಗಿದ್ದೆ.
ಯವ್ವ, ಒಂದಿಟ ಚಾ ಮಾಡ್ಕೊಡ್ಬೆ.
ಯಾಕಪ್ಪ, ಕಾಪಿ ಬೇಡನ?
ಅಯ್ಯ ಅಯ್ಯ, ಚಾ ಕೊಡ್ಬೆ.
ನಿನ್ನ ಹೆಂಡ್ತಿ ಏನು ಮಾಡಕತ್ತಾಳಪ್ಪ? ಹೋಗು, ಈಕಿನ ಎಬಸ್ಕೊಂಬಂದು ಚಹಾ ಮಾಡಿಸ್ಕೊಂಡಾರ ಮಾಡಿಸ್ಕೋ, ಕಾಪಿಯಾರ ಮಾಡಿಸ್ಕೋ. ಏನ ಆಳ್ ಮಾಡಿ ನನ್ನ ಆಳೆ ಇಷ್ಟು ದಿನ ಮಾಡಿ ಶರದಿಲ್ಲ ನಾನು.
ಅವ್ವ ಅಂತ ಬೇ, ಎದ್ದ ಬೇ, ಬಂದ್ಲಂತ ಬಂದ್ಲು ಬಂದ್ಲು.
ಲಾ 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 ಲಾ, ಯವ್ವ ಅತ್ತಿಲ್ಲೇ ನಿಂತವಲ್ಲ ಯವ್ವ, ಹೂ ಅಂಕದ ಏರೋದು ಗ್ಯಾರಂಟಿ ನನಗೀಗ. ಯವ್ವ ಬೈದ ಇದ್ರೆ ಸಾಕು. ಏಯ್ ಚಂಡ ಎತ್ತ, ಯಾಕ ಸುಮಾರಾಗೈತನ? ಇಲ್ರಿ ಅತ್ತಿಯಾರ, ಅಲ್ಲೇ ನೆಲದಾಗ ಏನೋ ಬಿದ್ದಿತ್ತ ರೀ, ಅಯ್ಯ ಏನಿದೆ ಅಂತಂದು ನೋಡ್ಕೊತ ಬರಾತಿದ್ನಿ ರೀ. ಹೌದನ? ಅಯ್ಯೋ ನನ್ನ ಕಣ್ಣಾಗ ಏನ ಸಿಕ್ಕಾಬಿಡುವ ಹಂಗಾರ. ಮುಂಜಾನೆ ನಸಕ್ನ್ಯಾಗ ಐದು ಐದುವರೆಗೆ ಎದ್ದು ಓಟು ಪಡ್ಸಲಿ ಉಷ್ಟು ಮನಿ ಕಸ ಹೊಡೆದು ವರ್ಷ ನೀ ಏನು ಬಿದ್ದೈತನವ, ನನಗೇನು ಕಾಣವಲ್ತು. ಅಯ್ಯೋ ಅಯ್ಯೋ ನೋಡ್ತೀನಿ ತಡಿ ಬಾಬಾ, ಮತ್ತೆ ಹೊಲಸಾಗಿತ್ತ ಏನೋ, ಮತ್ತೆ ಕಲ್ಲು ವರ್ಷದ್ದು ಸ್ವಚ್ಛ ಆಗೈತನ ಇಲ್ಲ. ಸರ್ಕೋ ಇಲ್ಲ ಸರ್ಕೋ, ಎಲ್ಲಿ ಬಿದ್ದೈತೆ ನೋಡೋಣ. ಯವ್ವ ಯಾಕರೆ ಬಿದ್ದೈತಂತ ಹೇಳಿದ್ನವ ಯವ್ವ ನಾನು. ಇವ್ರ ಕಸ ಹೊಡೆದದ್ದು ಗೊತ್ತಿಲ್ಲ, ವರ್ಷದ್ದು ಗೊತ್ತಿಲ್ಲ, ತನ್ನ ಸುಮ್ಮನೆ ಬೈದ್ರೆ ಭಾಷೆ ಬೈತಿದ್ರು.
ಏನ ಮತ್ತೆ ಅತ್ತಾಗ ಮಾರಿ ಮಾಡ್ಕೊಂತ ನಿಂತಲ್ಲ, ಮತ್ತೆ ಅತ್ತಾಗೇನ್ರ ಬಿದ್ದಿದ್ದು ಕಾಣಕತ್ತತನ? ಇಲ್ರಿ ಅತ್ತೇರ, ಏನಿಲ್ರಿ. ಇಟ್ಟಿಟ್ಟೇನಂತ ಇಟ್ರಾಗ ಅದಾರ, ಇಲ್ಲ ತಂದ್ರ ಏನಿಲ್ಲ, ಊರ್ ಮತ್ತೆ ಅನ್ಕೊಂಡ್ ನಾವು ಬಡ ಹೊರಗೆ ಹಾಕ್ತಿದ್ರು ಇವ್ರು.
ಅಂತ ಇವ ಇದೇನಿದು ಉಗ್ರ ರೂಪ ತಾಳ್ಬಿಟ್ಟಿಯಲ್ಲ, ಎಷ್ಟು ದೇವ್ರ ಮೈಯ ಬಂತವು?
ಆ ಮೈಯ ಬಂದಾವ, ಮೈಯಾಗ ಬಂದಾವು, ಬೇವಿನ ತಪ್ಪಲು ತಗೊಂಡು ಬಿಡಿಸೋದು ಒಂದ ಬಾಕಿ ಐತಿ.
ಮುಂಜೆ ಮುಂಜಾನೆ ಆತ್ಲಿ ಏನ್ಲೇನಿಂದ ಹೋಗು ಚಾ ಮಾಡ್ಕೊಂಬ ಹೋಗು.
ಇಬ್ರು ಸ್ವಸ್ಥರ ಅದಾರಲ್ಲ ಯಪ್ಪ, ಮಾಡಿಸ್ಕೊಂಡ್ ಕುಡಿಯ ಯಪ್ಪ.
ಅವ್ರು ಬೇಡ, ನೀ ಮಾಡ್ಕೊಂಬ.
ಅಯ್ಯ ಮತ್ತೇನೋ ನಿನ್ನ ಸೊಸೆ ಮುಂದೆ ಅಯ್ಯ ಅಂತ ನಿಮ್ಮ ಅತ್ತಿಕಿನ ಚಲೋ ಚಾ ನೀನ ಮಾಡ್ತೀನಿ ನೋಡು ಅಂತ ಹೇಳಾಕತ್ತಿದ್ರಿ. ಹೋರಿ ಮಾಡ್ಸ್ಕೊಂಡ್ ಕುಡೀರಿ, ಹೋಗ ಆಡ ನೀ ಸಣ್ಣ ಸೊಸೆಗೆ ಹೋಗ್ರಿ. ನೀವು ಒಲ್ಯಾನ್ ಬೂ ಒಲ್ಯಾಂದ ಬೂದಿ ತುಂಬ್ಯಾನಿಲ್ಲ ಏನು ಒಲಿ ಮುಂದೆ ಕುಂತ್ಲ ನಾಕಸ್ಕೊಂತ ನೋಡೋರಿ.
ಸಿಟ್ಟ್ಯಾಕೆ ಸಿಡಿಕ್ಯಾಕೆ ನನ್ನ ಜಾನಿ ಶಾಂತು.
ಏನು ನೈಸ್ ಮಾಡಿ ಪೈಪ್ ಹಚ್ಚಿದ್ರು ಇಲ್ಲ ಯಾರು ಕರಗಾರ ಇಲ್ಲ. ಹೋರಿ, ಏನು ಕೆಲಸ ಐತೆ ನೋಡ್ರಿ ಹೊಲದ್ದು, ಹೋರಿ.
ಯೋ ಹರ್ಯಾಕ ಹೋಗಂದೆ, ಇನ್ನು ಈಗ ಆರೂವರೆ ಆಗೈತಿ.
ಹೌದೌದು, ನಿಮ್ಮ ಮನೆ ಮಂದಿಗೆ ಎಲ್ಲರಿಗೂ ಈಗ ಆರೂವರೆ ಆಗೈತಿ. ಹೋರಿ, ಸಸ್ತಾರ ಏನು ಮಾಡಕತ್ತಾರ ನೋಡಿ, ಮಾಡಿಸ್ಕೊಂಡು ಚಾ ಮಾಡಿಸ್ಕೊಂತೀರಿ ಏನು ನಾಷ್ಟ ಮಾಡಿಸ್ಕೊಂತೀರಿ ಏನು ರೊಟ್ಟಿನ ಬಡ್ದು ಕೊಡ್ತಾರ, ತಿಂದು ಹೋರಿ ಹೊಲಕ್ಕೆ. ಹೇಳತ್ಲೆ ಮಗಳು ಫೋನ್ ಹಚ್ಚಾಳ. ಹಲೋ, ಹ್ಞೂ ನವ ಆರಾಮದೇವಿ, ನೀವು ಆರಾಮದಿರ? ಹ್ಞೂ, ಮಕ್ಳು ಹೆಂಗದಾರ? ಯಾಕೆ ಅಷ್ಟು ದೊಡ್ಡ ಫೋನ್ ಹಚ್ಚಿ? ಏನ ಹೌದನ? ಹೌದಾ? ಹ್ಞೂ ಹ್ಞೂ ಹೌದನ? ಏನಿಲ್ಲ, ಅಜ್ವಾನದ ತಪ್ಲದಾವನ ಹಿತ್ತಲ್ದಾಗ ಇದ್ರ ಅವನೊಂದು ಈಟ ಹಂಚಿನಾಗ ಬಿಸಿ ಮಾಡಿ ಒಂದು ಈಟ ನೆತ್ತಿಗೆ ಹಾಕಿ ಕುಂಚಿಗೆ ಕಟ್ಟೆ, ನೆಗಡಿ ಕಫ ಸರಿತೈತಿ ಹುಡುಗಗೆ. ಹಾಂ ಬಾ, ಮತ್ತೆ ನೀ ಬಿಸಿ ಮಾಡಿಗಿಡಿ, ಮತ್ತು ನೆತ್ತಿಗಿತ್ತಿ ಸುಟ್ಟಿ ಹುಡುಗಂದು ಇದನ್ನ ಉಗುರು ಬಿಸಿ ಮಾಡು ಹಂಚಿನಾಗ, ಅದು ಮೆತ್ತಗಾಕತ್ ನೋಡಿ, ಬಿರುಸಿರ್ತೈತಿ ಎಲೆ ಅದು. ಒಂದು ಈಟ ಬಿಸಿ ಬೆಚ್ಚಗೆ ಮಾಡಿ ನೋಡು, ಹಾಕುವಂಗ ಇರ್ಬೇಕದು ಎಲಿ ತಲೆಗೆ ಹಾಕಿ ಒಂಚೂರು ಕುಚ್ ಕುಂಚಿಗೆ ಕಟ್ಟೆ ಒಂದು ಹತ್ತು ನಿಮಿಷ ನೆಗಡಿ ದೌಡ್ ಸರಿತೈತಿ. ಹ್ಞೂ ನವ ಆತ ಆತ ಇಡು, ಮುಂಜಾನೆ ನಿಮ್ದು ಕೆಲಸ. ಹ್ಞೂ ಹ್ಞೂ ಆತ, ಈಗ ಹಾಕಿ ಕಟ್ಟೆ ನೋಡೋಣಂತ, ಆಮೇಲೆ ಹನ್ನೆರಡು ಸುಮಾರು ಫೋನ್ ಹಚ್ಚು, ಈಗ ಕೆಲಸ ಇರ್ತೈತೆ ನಮ್ಮದು. ಹ್ಞೂ ಹ್ಞೂ ಆತ, ಹ್ಞೂ ಹ್ಞೂ ಇಲ್ಲ. ಹ್ಞೂ
ಯಾರಿಗಾರಾಮಿಲ್ಲ ಅಂತ ಲೇಶ್ ಅಂತ.
ಸಣ್ಣ ಹುಡುಗಗೆ ಆರಾಮಿಲ್ಲ ಅಂತ ಮಗಳಾಕಿ ಫೋನ್ ಹಚ್ತಾಕಿ, ಅದಕ್ಕೆ ಏನು ಮಾಡ್ಬೇಕು ಬೇವ ಅಂತ ಹಚ್ಚಿದ್ಲ. ಅಜ್ವಾನದು <clears throat> ಗಿಡ ಹಿತ್ತಲ ಹಚ್ಚಿದ್ಲ ಅಂತ ಅವ್ರ ಅತ್ತಿ, ಅದಕ್ಕೆ ಒಂಚೂರು ಎಲೆ ಹರಿದು ಅವನ ತಪ್ಲನ ಒಟ್ಟು ಬಿಸಿ ಮಾಡಿ ಹಾಕುವ, ನೆಗಡಿ ಸರಿತೈತಿ ಅಂತ ಹೇಳಿದೆ.
ಹೌದನ, ತಂಪು ತೋರ್ಸ್ಕೊಂಡ ಬಾ ಅನ್ನ, ಅದ್ರ ಮ್ಯಾಗ ಬಿಡ್ಬೇಡನ್ನ. ಹೋಗಿ ಒಟ್ಟು ಅವ್ರೇನು ಟಾನಿಕ್ ಅದು ಕೊಡ್ತಾರ, ತೋರ್ಸ್ಕೊಂಡ ಬಾ ಅನ್ನ ಪ್ಯಾಟಿಗೆ ಹೋಗಿ.
ಏ ಬಿಡುದಿಲ್ಲ, ಆಕಿನ ಗಂಡ ಬಿಡುದಿಲ್ಲ. ಈಗ ತಕ್ಕ ಮಟ್ಟಿಗೆ ಒಂಚೂರು ಮತ್ತೆ ಕರ್ಕೊಂಡು ಹೋಗುತ್ತಾನಾರ, ಅದಕ್ಕೆ ಉಸಿರಾಟಕ್ಕರ ಇದು ಬೇಡ ಹುಡುಗಗೆ. ಮೊದ್ಲ ಅದು ನೆಗಡಿ ಬಂದ್ರೆ ಒಂಥರ ತ್ರಾಸ ಮಾಡ್ಕೋತತಿ, ಅದಕ್ಕೆ ಹಚ್ಚಾಳಕಿ ಫೋನ್.
ಹಂಗಾದ್ರೆ ಅಡ್ಡಿ ಇಲ್ಲ, ಕರ್ಕೊಂಡು ಹೋಗಲ್ರಕ್ಕ. ಏನು ಹತ್ತುವರೆ ಹನ್ನೊಂದಕ್ಕೆ ಬರ್ತಾರೆ ಡಾಕ್ಟ್ರ್.
ಹ್ಞೂ ಹ್ಞೂ ಹನ್ನೊಂದು ಹನ್ನೊಂದಕ್ಕೆ ಬರ್ತಾರ್ರಿ. ಅತ್ತೇರ ಚಾ ತೋರಿ. ಹ್ಞೂ ಕೊಡಿ ಇಲ್ಲಿ. ನಿಮ್ಮ ಅವಾಗ ಇದನ್ನ ಸಕ್ರೆ ಕಮ್ಮಿ ಹಾಕಿನ ಬೆಲ್ಲ ಹಾಕಿ ಮಾಡಿ, ಸಕ್ಕರೆ ಹಾಕಬೇಡ್ರಿ ಬಾಯ್ ಅವ್ರಿಗೆ. ಅತ್ತೇರ ಇದು ನಿಮಗ್ರಿ ಸಕ್ರೆ ಇದ್ರಿ, ಮಾವಾರಿಗೆ ಸಪ್ಪಂದ ಮಾಡೀನ್ರಿ. ಸಕ್ರೆ ಇದಾವ? ಹ್ಞೂ, ಅವ್ರಿಗೆ ಸಪ್ಪಂದ ಕೊಡ್ರಿ ಬಾಯವ್ವ. ಮುನ್ನೂರು ನಾಲ್ಕುನೂರು ಸುಗರ್ ಇರ್ತತಿ. ಹಂಗೆ ಹೋಗುದು ಗುಳ್ಗಿ ನುಂಗುದು ಎಲ್ಲಿ ಕಡಿಮೆ ಆಕತಿ. ಮನೆ ಬಾಯ್ ಪತ್ತೆ ಮಾಡೋದಿಲ್ಲ ಬಿಡೋದಿಲ್ಲ. ಇರ್ಲಾರ್ದಾಗ ಬೆಲ್ಲ ತಿನ್ನೆ, ಸಕ್ರೆ ತಿನ್ನೆ, ಸ್ವೀಟ್ ತಿನ್ನೆ, ಬೆಲ್ಲ ಚಾ ಕುಡಿದ್ನೆ, ಸಕ್ರೆ ಚಾ ಕುಡಿದ್ನೆ ಮಾಡ್ಕೊಂತ ಸಪ್ಪಂದ ಕೊಡ್ರಿ ಅವ್ರಿಗೆ. ಅತ್ತೇರ ಇದು ಪೂರ ಸಪ್ಪಂದ ರೀ. ಹಾರ ತೋರಿ ಚಾನ.
ಏ ಒಂದೀಟು ಬೆಲ್ಲ ಹಾಕಿ ಮಾಡಿಸ್ಬೇಕಿಲ್ಲ ನೀ ಚಾನ, ಅಗ್ದಿ ಸಪ್ಪಂದು ಹೋಗುದಿಲ್ಲ ನಂಗೆ ಚಾ.
ಚಾ ಕುಡಿತಿದ್ರ ಕುಡೀರಿ ಸಪ್ಪಂದ, ಒಲ್ಲೆ ಅಂದ್ರೆ ನಾಳಿಂದ ಸಪ್ಪಂದ ಚಾ ಕುಡೋದಿಲ್ಲ. ಮುನ್ನೂರು ನಾಲ್ಕುನೂರು ಶುಗರ್ ಲೆವೆಲ್.
ಆಗ ನಾನು ಚಾ ಕುಡಿದು ಬಿಡ್ಸೇನ ಅಂತ ಕಾಯ್ತಿ ಬಿಡು ನೀನು.
ಅತ್ತೀರ ನಾಷ್ಟಕ್ಕೆ ಏನು ತಯಾರು ಮಾಡ್ಲಿರಿ? ಅಕ್ಕ ಎದ್ದಾಣ ಇಲ್ಲ ಯವ್ವ ಇನ್ನು. ಎದ್ದಾಳ್ರಿ ಅತ್ತಿಯರ, ಅಕ್ಕಿನೂ ಚಾ ಕುಡಿಯತ್ತಾಳ. ಏನು ಮಾಡನ್ರಿ ನಾಷ್ಟನ? ಏನು ರೊಟ್ಟಿ ತಿಂತೀರಾ ಏನು ನಾಷ್ಟ ಬೇಕಾ?
ಆ ರೊಟ್ಟಿ ಮಧ್ಯಾಹ್ನ ಬಿಸಿ ತಿಂದ್ರ ತಗೋ, ಏನಾರ ನಾಷ್ಟ ಮಾಡಿಬಿಡ್ರಿವ.
ಉಪ್ಪಿಟ್ಟು ಮಾಡಿಬಿಡ್ರಿವ. ಹ್ಞೂ ರೀ ಅತ್ತಿಯಾರ. ರೀ ಇವ್ರ ಹೊಲಕ್ಕೆ ಹರಗಾಕ ಆಳ ಮೇಳ ಆದ್ರ ಏನಿಲ್ಲ.
ಏ ಇವ ಆ, ಮಲ್ಲಪ್ಪ ಬರ್ತಾನಂತ ಹೇಳೇನಿ, ಹರಗಿ ಕೊಟ್ಟು ಹೋಗೋಣಂತ ಇವತ್ತು ಬರ್ತಾನೆ ಅಂದನವ. ಆ, ಮಧ್ಯಾಹ್ನ ಒಂದು ಯಾರ ಬೇರೆ ಮ್ಯಾಗ್ನರ್ ಹೊಲಕ್ಕೇನ ಹರಗುದೈತ್ರಿ, ಮಧ್ಯಾಹ್ನ ಬರ್ತೇನೆ ಅಂದನವ. ಒಂದು ಒಂದು ಐದಾರು ರೊಟ್ಟಿ ಹೆಚ್ಚಿಗೆ ಕಟ್ಬಿಡು ಹೊಲಕ್ಕೆ, ನಾನು ಅಲ್ಲೇ ಊಟ ಮಾಡ್ತೀನಿ, ಅವಂಗೂ ಕಟ್ಕೊಂಡು ಹೋಕ್ಕೇನಿ, ಒಂದಿಟ್ಟು ಹೆಚ್ಚಿಗೆ ಕಟ್ಬಿಡ್ರಿ ರೊಟ್ಟಿ.
ಹಾಂ ಹ್ಞೂ ಹ್ಞೂ ಆತಾಡ್ರಿ, ಹೆಚ್ಚಿಗೆ ಕಟ್ತೇನೆ ತೋರಿ, ಮತ್ತೆ ಯಾರ ಬರಲಿ ಬಿಡ್ಲಿ. ಶಾಂತಕ್ಕನ ಮನೆ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡತ್ತೀರಿ, ಮನೆತನ ಸಂಚಿಕೆಗೂ ಅದೇ ರೀತಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ನೋಡ್ರಿ. ಹೆಂಗಿರ್ತೈತ್ರಿ ಮುಂದಿನ ಕತೆಗಳು ಅಂತಂದು ನೋಡ್ರಿ.